ನೀವು ವಿಶ್ವಕರ್ಮ ಯೋಜನೆಗೆ ಅರ್ಜಿ ಸಲ್ಲಿಸಿದ್ರೆ 1 ಲಕ್ಷದಿಂದ 3 ಲಕ್ಷ ತನಕ ವಾರ್ಷಿಕ 5% ಬಡ್ಡಿ ದರದಲ್ಲಿ ಹಣ ಸಿಗುತ್ತೆ. ಆದ್ರೆ ಇದಕ್ಕೆ ಒಂದಿಷ್ಟು ಪ್ರೊಸೀಜರ್ಸ್ ಇದೆ. ಅಪ್ಲೈ ಮಾಡಿದ್ಮೇಲೆ ಯಾವ ತರ ಸ್ಟೇಜಸ್ ಅಲ್ಲಿ ನೀವು ಅಪ್ರೂವಲ್ ಆಗ್ತೀರಾ, ಯಾವಾಗ ನಿಮಗೆ ಟ್ರೈನಿಂಗ್ ಕಾಲ್ ಬರುತ್ತೆ, 15,000 ರೂಪಾಯಿ ಟೂಲ್ ಕಿಟ್ ಯಾವಾಗ ಕೊಡ್ತಾರೆ, ಲೋನಿಗೆ ಹೇಗೆ ಅಪ್ಲೈ ಮಾಡಬೇಕು, ಇದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ತಿಳಿಸ್ತೀನಿ. ಸಪೋಸ್ ನಿಮ್ಗೆ ಏನಿದು ವಿಶ್ವಕರ್ಮ ಅಂದ್ರೆ ಗೊತ್ತೇ ಇಲ್ಲ, ಯಾರು ಅಪ್ಲೈ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಏನೆಲ್ಲ ಲಾಭ ಇದೆ ಇದಕ್ಕೆ ಅಪ್ಲೈ ಮಾಡಿದ್ರೆ ಅನ್ನೋದ್ರ ಬಗ್ಗೆ ನಿಮ್ಗೆ ಇನ್ಫಾರ್ಮೇಶನ್ ಬೇಕಿತ್ತಂದ್ರೆ ಈ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಲಿಂಕ್ ಅನ್ನ ಇಟ್ಟಿರ್ತೀನಿ, ಅದನ್ನ ನೋಡ್ಬೋದು. ಸೊ ಪಾಯಿಂಟ್ ಬರೋದಾದ್ರೆ, ಇವಾಗ ನೀವೀಗ ಅಪ್ಲೈ ಮಾಡಿದೀರಾ ಹೊಸದಾಗಿ, ಆಯ್ತಾ? ನಿಮ್ಮ ಡೌಟ್ಸ್ ಸಾಕಷ್ಟು ಇರುತ್ತೆ ಅಪ್ಲೈ ಮಾಡಿರೋರ್ಗೆ. ಅಪ್ಲೈ ಮಾಡಿದ್ಮೇಲೆ ನಿಮ್ಗೆ 3 ಸ್ಟೇಜಸ್, ಮಲ್ಟಿಪಲ್ ಸ್ಟೇಜಸ್ ಅಲ್ಲಿ ಅಪ್ರೂವಲ್ ಅನ್ನ ಮಾಡ್ತಾರೆ. ಮೊದಲನೇದಾಗಿ ಗ್ರಾಮ ಪಂಚಾಯತಿಯಿಂದ ನೀವು ಅಪ್ರೂವಲ್ ಆಗ್ತೀರಾ. ಅದಾದ ತಕ್ಷಣ ನಿಮ್ಗೆ ಮೊಬೈಲ್ ನಲ್ಲಿ ಈ ರೀತಿಯಾಗಿ ಮೆಸೇಜ್ ಬರುತ್ತೆ, MSME approved by ಗ್ರಾಮ ಪಂಚಾಯತಿ ಅಂತ. ಅಂದ್ರೆ ವಿಶ್ವಕರ್ಮ ಯೋಜನೆಗೆ ನೀವು ಗ್ರಾಮ ಪಂಚಾಯತಿಯಿಂದ ಅಪ್ರೂವಲ್ ಆದ್ರಿ. ನೆಕ್ಸ್ಟ್ ಸ್ಟೇಜ್ ಅಲ್ಲಿ DM ಕಡೆಯಿಂದ ಅಪ್ರೂವಲ್ ಆಗ್ಬೇಕು, ಓಕೆನಾ? ಅದಾಗೂ ಮೆಸೇಜ್ ಬರುತ್ತೆ. ಥರ್ಡ್ ಸ್ಟೇಜ್ ಅಲ್ಲಿ ನೀವು ಅಪ್ರೂವಲ್ ಆದಾಗ ಮತ್ತೆ ಮೆಸೇಜ್ ಬರುತ್ತೆ, DFO ಕಡೆಯಿಂದ ಸೆಲೆಕ್ಟ್ ಆದ್ರೆ, ಓಕೆನಾ? ಸೊ 3 ಸ್ಟೇಜ್ ಅಲ್ಲಿ ನೀವು ಅಪ್ರೂವಲ್ ಆದ್ಮೇಲೆ ನಿಮಗೆ ಒಂದು ಸರ್ಟಿಫಿಕೇಟ್ ಇಶ್ಯೂ ಆಗುತ್ತೆ, ಒಂದು ID card ಮತ್ತೆ ಸರ್ಟಿಫಿಕೇಟ್ ಜನರೇಟ್ ಆಗುತ್ತೆ. ನಿಮಗೆ 15 ದಿನ ಆದ್ಮೇಲೆ ನಿಮ್ ಮನೆಗೆನೆ ಬರುತ್ತೆ. ಸಪೋಸ್ ಮನೆ ಬರ್ಲಿಲ್ಲ, ನಿಮ್ಗೆ ಕ್ಯೂರಿಯಾಸಿಟಿ ಇತ್ತು, ಆಯ್ತೋ ಇಲ್ಲೋ, ಸ್ಟೇಟಸ್ 3 ಸ್ಟೇಜಸ್ ಆಗಿದ್ಯಾ, ನನ್ನ ಸರ್ಟಿಫಿಕೇಟ್ ID card ಹೇಗಿದೆ, ನೀವದನ್ನ ವಿಶ್ವಕರ್ಮ ಯೋಜನೆ PM Vishwakarma ಅಂತ ಗೂಗಲ್ ಹೋಗಿ ಟೈಪ್ ಮಾಡಿ ಬೆನಿಫಿಷಿಯರಿ ಲಾಗಿನ್ ಮಾಡಿದ್ರೆ ನೀವಲ್ಲಿ ಯಾವ ಸ್ಟೇಜ್ ಅಲ್ಲಿ ಇದ್ದೀರಾ ಅಂತ ನೋಡ್ಬೋದು. ಸಪೋಸ್ 3 ಸ್ಟೇಜ್ ಕಂಪ್ಲೀಟ್ ಆಗಿತ್ತು ಅಂತಂದ್ರೆ ಸರ್ಟಿಫಿಕೇಟ್ ಮತ್ತೆ ID card ಅಲ್ಲಿ ಇರುತ್ತೆ, ಅದನ್ನ ನೀವು ಸ್ಕ್ಯಾನ್ ಮಾಡ್ಕೋಬಹುದು. ಹೇಗೆ ಅದನ್ನ ನೋಡೋದು ಅಂತ ಕೂಡ ವಿಡಿಯೋ ಮಾಡಿದ್ದೀನಿ, ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿರ್ತೀನಿ. ಸೊ ಈಗ ಫೈನಲ್ ನಮಗೆ 3 ಸ್ಟೇಜಸ್ ಆಯ್ತು, ಮನೆಗೆ ಸರ್ಟಿಫಿಕೇಟ್ ಕೂಡ ಬಂತು. ಟ್ರೈನಿಂಗ್ ಯಾವಾಗ ಕಾಲ್ ಮಾಡ್ತಾರೆ? ಸೊ ಟ್ರೈನಿಂಗ್ ಬಂದ್ಬಿಟ್ಟು ನೀವು ಆಧಾರ್ ಕಾರ್ಡ್ ಅನ್ನ ಏನ್ ಕೊಟ್ಟು ನೀವು ಅಪ್ಲೈ ಮಾಡಿರ್ತೀರಲ್ಲ, ಅಲ್ಲಿ ಇರುವಂತ ಡಿಸ್ಟಿಕ್ ರಿಲೇಟಿವ್ ಆಗಿರುವಂತ ಡಿಸ್ಟಿಕ್ ಹತ್ರದಲ್ಲೇನೆ ನಿಮಗೆ ಸೆಲೆಕ್ಟ್ ಮಾಡ್ಬಿಟ್ಟು ಅವರು ಕಾಲ್ ಮಾಡ್ತಾರೆ. ಸೊ ನೀವು ಯಾವ್ದೋ ಆಧಾರ್ ಕಾರ್ಡ್ ನಿಮ್ಮ ನೇಟಿವ್ ಪ್ಲೇಸ್ ನ ಕೊಟ್ಟು ನೀವೆಲ್ಲ ವರ್ಕಿಗೆ ಅಂತ ಬೆಂಗಳೂರು, ಈ ಕಡೆ ದಾವಣಗೆರೆ ಇಲ್ಲಿ ಇರ್ತೀರಾ. ಸೊ ಆದಷ್ಟು ನಾನ್ ನಿಮಗೆ ಪ್ರಿಫರ್ ಮಾಡೋದು, ನೀವು ಅವ್ರು ಕಾಲ್ ಮಾಡ್ದಾಗೇನೆ ಬಂದು ಅಟೆಂಡ್ ಆಗಿ. ಯಾಕಂದ್ರೆ ನೀವು ಮತ್ತೆ ಅಲ್ಲೊಂದು ಬ್ಯಾಚ್ ಇರುತ್ತೆ, ಓಕೆನಾ? ಆ ಬ್ಯಾಚ್ ಅಲ್ಲಿ ನಿಮ್ಮ ನೇಮನ್ನ ಡಿಲೀಟ್ ಮಾಡಿದ್ರು ಅಂತಂದ್ರೆ ಮತ್ತೆ ಅವರಾಗ ಅವರೇ ರೀಕಾಲ್ ಮಾಡೋ ತನಕ ನೀವು ವೇಟ್ ಮಾಡ್ಬೇಕು. ಹಾಗಾಗಿ ಅವ್ರು ಕಾಲ್ ಮಾಡಿದ ತಕ್ಷಣ ನೀವಲ್ಲಿ ಅಟೆಂಡ್ ಆಗಕ್ಕೆ ಟ್ರೈ ಮಾಡಿ, ಓಕೆನಾ? ಸೊ ಈಗ ಕೋರ್ಸ್ ಕೂಡ ಸ್ಟಾರ್ಟ್ ಆಯ್ತು, ಟ್ರೈನಿಂಗ್ ಪೀರಿಯಡ್ ಸ್ಟಾರ್ಟ್ ಆಯ್ತು ಅನ್ಕೊಳ್ಳಿ. 7 ಡೇಸ್ ಟ್ರೈನಿಂಗ್ ಇರುತ್ತೆ ಇದು. ಸ್ಟಾರ್ಟಿಂಗ್ ಡೇಸ್ ಅಲ್ಲಿ ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ನಡೆಯುತ್ತೆ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು, ಈ ಒಂದು ಸರ್ಟಿಫಿಕೇಟ್, ID card ತಗೊಂಡು ಹೋಗ್ಬೇಕು. ಜೊತೆಗೆ ನಿಮ್ಮ ಒಂದು ಎಜುಕೇಶನಲ್ ರಿಲೇಟೆಡ್ ಯಾವ್ದಾದ್ರು ಕ್ವಾಲಿಫಿಕೇಶನ್ ಇದ್ರೆ, ಸ್ಕಿಲ್ ಪ್ರೋಗ್ರಾಮಿಂಗ್ ಅಂದ್ರೆ ನೀವು ಈಗ ಯಾವ್ದ್ರ ಮೇಲೆ ಅಪ್ಲೈ ಮಾಡಿರ್ತಿರಲ್ಲ, ಈಗ ಹೊಲಿಗೆ ಯಂತ್ರ ಏನಾದ್ರು ಕಲ್ತಿದ್ರೆ ಅಥವಾ ಬಡಗಿತನ ಇದೆ ಅಂತಂದ್ರೆ ಅದ್ರ ರಿಲೇಟೆಡ್ ಯಾವ್ದಾದ್ರು ಒಂದು ಫಾರ್ಮ್ಸ್ ಇದ್ರೆ ತಗೊಂಡೋಗಿ, ಆಯ್ತಾ?
ಫಸ್ಟ್ ಡೇ ಅಲ್ಲಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆದ್ಮೇಲೆ ಸೆಕೆಂಡ್ ಡೇ ಅಲ್ಲಿ ನಿಮಗೆ ಒಂದು ಆಧಾರ್ ಅಪ್ಡೇಟ್ ಅನ್ನ ಮಾಡ್ತಾರೆ. ಆಧಾರ್ ಕಾರ್ಡ್ ಮತ್ತೆ ನಿಮ್ಮ ಲೈವ್ ಫೋಟೋಸ್ ಅನ್ನ ತಗೊಳ್ತಾರೆ. ಡೈಲಿ 9 ಗಂಟೆಯಿಂದ 5 ಗಂಟೆ ತನಕ, ಡೈಲಿ ಅಂದ್ರೆ 7 ಡೇಸ್ ಟ್ರೈನಿಂಗ್ ಪೀರಿಯಡ್ ಅಲ್ಲಿ 9 ಗಂಟೆಯಿಂದ 5 ಗಂಟೆ ತನಕ ಟ್ರೈನಿಂಗ್ ಪೀರಿಯಡ್ ಇರುತ್ತೆ. ನೀವು ಬೆಳಗ್ಗೆನೂ ಕೂಡ ತಂಬ್ ಇಂಪ್ರೆಷನ್ ಕೊಡ್ಬೇಕು, ಲಾಗಿನ್ ಆಗ್ಬೇಕಾದ್ರೆ ಲಾಗ್ಔಟ್ ಆಗ್ಬೇಕಾದ್ರೂ ಕೂಡ ತಂಬನ್ನ ಕೊಡ್ಬೇಕು. ಕೆಲವೊಂದು ಟ್ರೈನಿಂಗ್ ಸೆಂಟರ್ ಅಲ್ಲಿ ಏನಾಗುತ್ತೆ, ಮ್ಯಾನುವಲ್ ಆಗಿ ತಗೋತಾರೆ. ಅಂದ್ರೆ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಮತ್ತೆ ಸೈನ್ ಸಿಗ್ನೇಚರ್ ಅನ್ನು ಕೂಡ ತಗೊಳ್ತಾರೆ, ಓಕೆನಾ? ಸೊ don't worry, ನಿಮ್ಗೆ ತಮ್ ತಗೊಂಡಿಲ್ಲ ಅಂತ ಟೆನ್ಷನ್ ಆಗ್ಬೇಡಿ. ಬಟ್ ತಮ್ ತಗೊಳ್ಳೋದು ಬೆಟರ್. ಆದಷ್ಟು ನೀವು ಡೈರೆಕ್ಟ್ ಆಗಿ ನೀವು ಏನೇನ್ ಅಟೆಂಡ್ ಆಗಿದ್ರೆ ಅದಕ್ಕೊಂದು ಏನಂತೀವಿ, ವಿಟ್ನೆಸ್, ಸಾಕ್ಷಿ ಅನ್ನೋ ತರ ಇರಬೇಕು. ಯಾವ ಡೇಸು ಮಿಸ್ ಮಾಡ್ಕೋಬೇಡಿ. ನೀವು ಒಂದಿನ ಮಿಸ್ ಮಾಡ್ಕೊಂಡ್ರಿ ಅಂದ್ರೂ ಕೂಡ ನಿಮ್ಗೆ 7 ಡೇಸ್ ಕೌಂಟೇ ಸಿಗಲ್ಲ, ನೀವು ಟ್ರೈನಿಂಗ್ ಅಟೆಂಡ್ ಮಾಡಿಲ್ಲ ಅಂತಾನೆ ಹೇಳ್ತಾರೆ. ಬಟ್ ಲೋನ್ ಸಿಗುತ್ತೆ. ಬಟ್ ಲೋನ್ ಸಿಗ್ಬೇಕಾದ್ರೂ ಅದು ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ಟ್ರೈನಿಂಗ್ ಪೀರಿಯಡ್ ಕಂಪ್ಲೀಟ್ ಆಗಿ ಮುಗಿಸಿದ್ರೆ ನಿಮ್ಗೆ ಲೋನ್ ಅಲ್ಲಿ ಯಾವುದೇ ಪ್ರಾಬ್ಲಮ್ ಆಗಲ್ಲ. ಸೊ ಈಗ ಟ್ರೈನಿಂಗ್ ಪೀರಿಯಡ್ ಕೂಡ ಮುಗಿಸಿದೀರಾ. ಕೆಲವೊಬ್ಬರಿಗೆ ನಮಗೆ ಟ್ರೈನಿಂಗ್ ಗೆ ಕಾಲ್ ಮಾಡ್ತಾ ಇಲ್ಲಲ್ಲ, 3 ಸ್ಟೇಜಸ್ ಕೂಡ ಆಗಿದೆ, ಬಟ್ ಟ್ರೈನಿಂಗ್ ಯಾಕೆ ಕಾಲ್ ಮಾಡ್ತಾ ಇಲ್ಲ ಅಂದ್ರೆ ಕೆಲವೊಂದ್ಸರಿ ಏನಾಗುತ್ತೆ, ಹೋಲ್ಡ್ ಆಗ್ಬಿಡುತ್ತೆ ನಿಮ್ಮ ಅಪ್ಲಿಕೇಶನ್ಸ್. Because of ಅದು ನಿಮ್ಮ ತೊಂದರೆ, ತಪ್ಪು ಇರದೇ ಇದ್ರು ಸರ್ಕಾರದ ಕಡೆಯಿಂದ ಯಾವ್ದಾದ್ರು ಒಂದು ಪ್ರಾಜೆಕ್ಟ್ ಬರುತ್ತೋ, ಈಗ ನೋಡಿ ಎಲೆಕ್ಷನ್ ನಡೀತು ರೀಸೆಂಟ್ ಆಗಿ, ಆ ಒಂದು ಸಮಯದಲ್ಲಿ ಏನಾದ್ರೂ ನಿಮ್ಮ ಒಂದು ಅಪ್ರೂವಲ್ ಸ್ಟೇಟಸ್ ಅವ್ರ ಹತ್ರ ಹೋದಾಗ ಅವರು ಪೆಂಡಿಂಗ್ ಇಡೋ ಚಾನ್ಸಸ್ ಇರುತ್ತೆ, ಹೋಲ್ಡ್ ಆಗಿರುತ್ತೆ. ನೆಕ್ಸ್ಟ್ ಅದೆಲ್ಲ ಪ್ರಾಸೆಸ್ ಎಲ್ಲ ಮುಗಿದ್ಮೇಲೆ ಅದು ಮತ್ತೆ ಮೂವ್ ಆಗುತ್ತೆ, ಓಕೆನಾ? ಸೊ ಹಾಗಾಗಿ ನೀವು ವೇಟ್ ಮಾಡೋದು ಒಂದ್ ಬಿಟ್ರೆ ಏನು ಅವಕಾಶ ಇಲ್ಲ. ನೀವಾಗ ನೀವೇ ಟ್ರೈನಿಂಗ್ ಸೆಂಟರ್ ಹುಡ್ಕೊಂಡು ನಾನು ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ ಕೂಡ ಕೇಳೋ ಹಾಗಿಲ್ಲ. ಅವ್ರಾಗ ಅವರೇ ಕಾಲ್ ಮಾಡ್ಬೇಕು, ನೀವು ಹೋಗಿ ಅಲ್ಲಿ ಅಟೆಂಡ್ ಮಾಡ್ಬೇಕು. ಸೊ ಇದೆಲ್ಲ ಆಯ್ತು. ನಿಮಗ್ ಬರ್ಲಿಲ್ಲ, ಏನು ಹೊಲಿಯಕ್ಕೆ ಬರಲ್ಲ ಬಟ್ಟೆನ ಅನ್ನೋರು ಕೂಡ ಹೋಗ್ಬೋದು, ಅಲ್ಲಿ ಎಲ್ಲ ಹೇಳಿಕೊಡ್ತಾರೆ. ಒಂದು ಬೇಸಿಕ್ ಟ್ರೈನಿಂಗ್ ಅನ್ನ ಅಲ್ಲಿ ಕಲಿಸ್ಕೊಡ್ತಾರೆ. ಪ್ರತಿದಿನ 500 ರೂಪಾಯಿ ಕೂಡ ಸಿಗುತ್ತೆ. ಸೊ 7 ಡೇಸ್ ಕೂಡ ಕಂಪ್ಲೀಟ್ ಆದ್ಮೇಲೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ಕೂಡ ಕೊಡ್ತಾರೆ, ನೀವು ಕಂಪ್ಲೀಟ್ ಆಗಿ ಮಾಡಿದಿರಾ. ಇದು ಈಗ ಲೋನ್ ತಗೊಳಕ್ಕೆ ಎಲಿಜಿಬಿಲಿಟಿ, ಟೂಲ್ ಕಿಟ್ಗೂ ಕೂಡ ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಈ ಒಂದು ಅಕ್ನಾಲಜ್ಮೆಂಟ್ ಅನ್ನ ತಗೋಬೇಕಾಗುತ್ತೆ. ಸೊ ಇದಾದ್ಮೇಲೆ ನಿಮ್ಗೆ ಅಮೌಂಟ್ ತಲೆಯಲ್ಲಿ ಬರೋದೇ ಅಮೌಂಟ್ ಅಲ್ವಾ? ಸೊ ನಮಗೆ ಎಲ್ಲಾ ಟ್ರೈನಿಂಗ್ ಮುಗಿಸ್ಕೊಂಡ್ ಬಂದಿದೀವಿ, ಆದ್ರೂ ಏನಕ್ಕೆ ಅಮೌಂಟ್ ಬಂದಿಲ್ಲ, 4-5 ತಿಂಗಳಾಯ್ತು, 6 ತಿಂಗಳಾಯ್ತು. ಸೊ ಕೆಲವೊಬ್ರು ಒಂದೆರಡು ದಿನ ಮಿಸ್ ಮಾಡಿದ್ರು ಬರಲ್ಲ, ತಮ್ಮ ಇಂಪ್ರೆಷನ್ ಮಿಸ್ ಮಾಡಿದ್ರೆ ಬರಲ್ಲ, ಎಲ್ಲ ಕೂಡ ಕರೆಕ್ಟ್ ಇದೆ ಅಲ್ಲ, ಯಾಕೆ ಬರ್ತಿಲ್ಲ ಅನ್ನೋರಿಗೆ ಕಸ್ಟಮರ್ ಕೇರ್ ನಂಬರ್ ಅನ್ನ ಕೊಡ್ತೀನಿ. ಇದು ಕರ್ನಾಟಕ ರಾಜ್ಯದ್ದು ಮಾತ್ರ. ಅಲ್ಲಿರುವಂತ ಡಿಸ್ಟ್ರಿಕ್ಟ್ ನವ್ರು ಯಾರು ಬೇಕಾದ್ರು ಅಂದ್ರೆ ನೀವೆಲ್ಲರೂ ಮಾಡಿ. ಕನ್ನಡ ಲ್ಯಾಂಗ್ವೇಜ್ ಬೇಕು ಅಂತಂದ್ರೆ ನೀವು 3 ಪ್ರೆಸ್ ಮಾಡ್ಬೇಕು ಅಂತ ಹೇಳ್ತಾರೆ. ಸ್ಕ್ರೀನ್ ಮೇಲೆ ಒಂದು ನಂಬರ್ ಕಾಣಿಸ್ತಾ ಇದೆ, ಅದಕ್ಕೆ ಕಾಲ್ ಮಾಡಿದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಆಗಿದೆ ಹಣ ಬರಕ್ಕೆ ಅಂತ ಕೂಡ ಹೇಳ್ತಾರೆ. ಸೊ ಟ್ರೈನಿಂಗ್ ಎಲ್ಲ ಮುಗಿಸಿದ್ಮೇಲೆ ಒಂದು ಅರೌಂಡ್ ತಗೊಳ್ಳೋದಾದ್ರೆ 15ರಿಂದ 1 ತಿಂಗಳು ನಿಮ್ಗೆ ಹಣ ಸಿಗಕ್ಕೆ ಟೈಮ್ ಆಗುತ್ತೆ. ದಿನಕ್ಕೆ 500 ರೂಪಾಯಿ ಅಂತ ನಿಮ್ಗೆ 3,500 ರೂಪಾಯಿಯನ್ನ ಹಾಕ್ತಾರೆ. ಅದು QR code ಮುಖಾಂತರನು ಕೂಡ ಹಾಕ್ಬೋದು, ಅಂದ್ರೆ QR code ಕಳಿಸ್ಕೊಡ್ತಾರೆ, ಅದ್ರ ಮುಖಾಂತರ ನೀವು ಹಣವನ್ನ ಜಮಾ ಮಾಡ್ಕೋಬಹುದು. ಇಲ್ಲವೇ ನಿಮ್ಮ ಅಕೌಂಟಿಗೂ ಕೂಡ ಹಾಕ್ತಾರೆ. ಅಂದ್ರೆ ಅಕೌಂಟ್ ನಂಬರ್ ಮೆಸೇಜ್ ಬಂದ್ಬಿಟ್ಟು ಯಾವಾಗ್ಲೂ 10 ಡಿಜಿಟ್ಸ್ ನಂಬರ್ ಅಲ್ಲಿ ಇರಲ್ಲ, ಏರ್ಟೆಲ್ ಥ್ರೂ ಅಲ್ಲಿ ಇರುತ್ತೆ, ಅಥವಾ MSME Vishwakarma ಯೋಜನೆಯಿಂದ ಬಂದಿದೆ ಅಂತ ಹೇಳಿರ್ತಾರೆ, ಓಕೆನಾ? ಹಣ ಕೂಡ ಸಿಕ್ತು ಅಂತ ಅನ್ಕೊಳ್ಳಿ. ಸಪೋಸ್ ಸಿಕ್ಕಿಲ್ಲ ಅನ್ನೋರು ಕಾಲ್ ಮಾಡಿ ವಿಚಾರಿಸಿ ಏನಾಗಿದೆ ಅಂತ.
ಈಗ ಹಣ ಕೂಡ ತಗೊಂಡಿದ್ದೀರಾ, ಈಗ ನಿಮಗೆ 15,000 ಟೂಲ್ ಕಿಟ್ ಅಲ್ವಾ? ಸೊ ಈ ಒಂದು ವೋಚರ್ ಬಂದ್ಬಿಟ್ಟು ಈ ವೋಚರ್ ಅಂತ ಒಂದು ಕಾರ್ಡ್ ಇರುತ್ತೆ, ಸ್ಕ್ರಾಚ್ ಮಾಡ್ಬೇಕು. ನೀವು ಗೂಗಲ್ ಪೇ, ಫೋನ್ ಪೇ ನಲ್ಲಿ ಏನಾದ್ರೂ ಪರ್ಚೇಸ್ ಮಾಡಿದಾಗ ನಿಮ್ಗೆ ಒಂದು ಆಫರ್ ಆಗಿ, ಅಥವಾ ಫೋನ್ ಪೇ ನಲ್ಲಿ, ಸಾರಿ ಪರ್ಚೇಸ್ ಅಲ್ಲ, ಅಮೌಂಟ್ ಅನ್ನ ಟ್ರಾನ್ಸಾಕ್ಷನ್ ಮಾಡಿದಾಗ ನೀವು UPI ಮುಖಾಂತರ ಒಂದು ಸ್ಕ್ರಾಚ್ ಕಾರ್ಡ್ ಹೇಗಿರುತ್ತಲ್ಲ ಅದೇ ತರನೇ ಇದು ಕೂಡ ಇರುತ್ತೆ. ನೀವು ಒಂದು ಸರಿ ಈ 15,000ದ್ದು ಒಂದು ವೋಚರ್ ಅನ್ನ ಸ್ಕ್ರಾಚ್ ಮಾಡಿದ್ರೆ ಮುಗೀತು. ನೀವು ಮತ್ತೆ ನಾನು 10,000 ಪರ್ಚೇಸ್ ಮಾಡೋಣ, ಆಮೇಲೆ ಇನ್ನೊಂದು 5,000 ಮಿಕ್ಕಿಸ್ಕೊಳ್ಳೋಣ, ಆಮೇಲೆ ತಗೋಣ, ಏನೂ ಇಲ್ಲ. ಒಂದು ಸರಿ ನೀವು ಸ್ಕ್ರಾಚ್ ಮಾಡಿದ್ರೆ ಅದು ವ್ಯಾಲಿಡ್ ಇರಲ್ಲ. ಓಕೆನಾ? ಅರ್ಥ ಆಯ್ತಾ? ಈಗ ಸ್ಕ್ರಾಚ್ ಕಾರ್ಡ್ ಹೇಗ್ ಬರುತ್ತೆ ಅಂತಂದ್ರೆ ನಿಮ್ಗೆ ಥ್ರೂ ಮೊಬೈಲ್ ಅಲ್ಲೇನೆ ಕಳಿಸ್ಕೊಡ್ತಾರೆ ಅಥವಾ ಮನೆಗೂ ಕೂಡ ಬರ್ಬೋದಾಗಿರುತ್ತೆ. ಸೊ ಕೆಲವೊಂದ್ ಕಡೆ ಕೆಲವೊಂದ್ ತರ ನಡೀತಾ ಇದೆ. ಬಟ್ ಈ ವೋಚರ್ ಕಾರ್ಡ್ ನಿಮ್ಗೆ ಬಂದಾಗ ಆ ಕಾರ್ಡ್ ಅಲ್ಲಿ ಎಲ್ಲಿಗೆ ಹೋಗ್ಬೇಕು ಅಂದ್ರೆ ಯಾವ ಶಾಪ್ ಅಂತ ಕೂಡ ಇರುತ್ತೆ, ಅಲ್ಲಿಗೆ ಹೋಗ್ಬಿಟ್ಟು ನೀವು ಮೊದಲು ಟೂಲ್ ಕಿಟ್ ಗೆ ರಿಜಿಸ್ಟರ್ ಮಾಡ್ಕೋಬೇಕು ನೀವು, ಆಯ್ತಾ? ಸೊ ಒಂದು PM ವಿಶ್ವಕರ್ಮ ಯೋಜನೆ ಅಲ್ಲಿ ಒಂದು ವೆಬ್ಸೈಟ್ ಗೆ ಹೋಗ್ಬಿಟ್ಟು ಟೂಲ್ ಕಿಟ್ ಗೆ ರಿಜಿಸ್ಟರ್ ಅನ್ನ ಮಾಡ್ಕೊಳ್ಳಿ. ರಿಜಿಸ್ಟರ್ ಮಾಡ್ಕೊಂಡ್ಮೇಲೆ ನಿಮ್ಗೆ ಈ ವೋಚರ್ ಬಂದ್ಮೇಲೆ 15,000 ರೂಪಾಯಿ ಬೆಲೆ ಬಾಳುವಂತ ಟೂಲ್ ಕಿಟ್ ಅನ್ನ ಗ್ರಾಮ ಪಂಚಾಯತ್ಲೂ ಕೂಡ ಕೊಡ್ತಾರೆ, ಅಲ್ಲೊಂದ್ಸಾರಿ ವಿಚಾರಿಸಿ. ಇಲ್ಲ ಅಂತಂದ್ರೆ ನೀವು ಒಂದು ಶಾಪಿಗೆ ಹೋಗ್ಬಿಟ್ಟು ಕೂಡ ತಗೋಬಹುದಾಗಿರುತ್ತೆ. ಸೊ ಇದೆಲ್ಲ ತಗೊಂಡ್ರಿ, ಈಗ ಫೈನಲಿ ನಿಮ್ ತಲೆಗೆ ಬರೋದು ಲೋನ್ ಅಲ್ವಾ? 1 ಲಕ್ಷದಿಂದ 3 ಲಕ್ಷ. ಮೊದಲನೇದಾಗಿ 1 ಲಕ್ಷ ಕೊಡ್ತಾರೆ ನಿಮಗೆ, ಅದನ್ನ ತೀರಿಸ್ಲಿಕ್ಕೆ 18 ತಿಂಗಳು ಟೈಮ್ ಇರುತ್ತೆ. ವಾರ್ಷಿಕ 5% ಬಡ್ಡಿ ಕೂಡ ಇರುತ್ತೆ. ಅಂದ್ರೆ ನಿಮಗೆ 1 ಲಕ್ಷಕ್ಕೆ 500 ರೂಪಾಯಿ ಬಡ್ಡಿ ಬೀಳುತ್ತೆ. ನಿಮಗೆ 18 ತಿಂಗಳು ಅಂದ್ರೆ 900 ಚಿಲ್ಲರೆ ಸಮಥಿಂಗ್ ಆಗುತ್ತೆ. ತುಂಬಾ ಕಡಿಮೆ. ನೀವು ತಗೊಂಡಿದ್ದ ಅಮೌಂಟಿಗೆ 1,000 ರೂಪಾಯಿ ಹೆಚ್ಚಿಗೆ ಕಟ್ತೀರಾ ಅಷ್ಟೇ, ಆಯ್ತಾ? ಸೊ ಆ ಹಣವನ್ನ ನೀವು ಕರೆಕ್ಟ್ ಆಗಿ ಯೂಸ್ ಮಾಡ್ಕೊಂಡು ರೀಪೇಮೆಂಟ್ ಮಾಡ್ಕೊಳ್ತಾ ಬಂದ್ರಿ ಅಂತಂದ್ರೆ ನಿಮಗೆ ನೆಕ್ಸ್ಟ್ 18 ತಿಂಗಳಾದ್ಮೇಲೆ 3 ಲಕ್ಷಕ್ಕೆ ಅಪ್ಲೈನ ಮಾಡ್ಕೋಬಹುದಾಗಿರುತ್ತೆ. ಓಕೆನಾ? ಸೊ ಈ ರೀತಿಯಾಗಿ ಪ್ರೊಸೆಸರ್ ಇರುತ್ತೆ. ಸರಿ, ನಾವು ಹೇಗೆ ಲೋನ್ ಅಪ್ಲೈ ಮಾಡ್ಬೇಕು ಅಂತಂದ್ರೆ ನೀವು ಬ್ಯಾಂಕ್ ವಿಸಿಟ್ ಮಾಡ್ಬೇಕು. ನೀವು ಯಾವ ಒಂದು ಅಕೌಂಟ್ ನಂಬರ್ ಅನ್ನ ಕೊಟ್ಟು ಅಲ್ಲಿ ಅಪ್ಲೈ ಮಾಡಿರ್ತೀರಲ್ಲ ಮೊದಲನೇದಾಗಿ ವಿಶ್ವಕರ್ಮ ಯೋಜನೆಗೆ, ಆ ಒಂದು ಬ್ಯಾಂಕ್ಗೆ ಹೋಗ್ಬಿಟ್ಟು ಮ್ಯಾನೇಜರ್ನ ವಿಸಿಟ್ ಆಗಿ ಎಲ್ಲ ಡಾಕ್ಯುಮೆಂಟ್ಸ್, ಅಕ್ನಾಲೆಜ್ಮೆಂಟ್, ಸರ್ಟಿಫಿಕೇಟ್, ಟ್ರೈನಿಂಗ್ ಎಲ್ಲವನ್ನು ಕೂಡ ಹೇಳಿ ಅದನ್ನ ತೋರಿಸಿ, ಸರ್ ಈಗ ನಾನು ಅಪ್ಲೈ ಮಾಡ್ಬೋದಾ ಅಂತ. ಸೊ ಅವರು ನಿಮಗೆ ಒಂದಿಷ್ಟು ಇನ್ಫಾರ್ಮೇಶನ್ ಅನ್ನ ಕೊಡ್ತಾರೆ. ಮೇನ್ ಆಗಿ ಬೇಕಾಗಿರೋ ಡಾಕ್ಯುಮೆಂಟ್ ಅಂತೂ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ನಿಮ್ಮ ಒಂದು ಸರ್ಟಿಫಿಕೇಟ್ಸ್, ID ಎಲ್ಲ ಹೇಳಿದ್ನಲ್ಲ, ಅದನ್ನೆಲ್ಲ ತಗೊಂಡು ಹೋಗಿ ವಿಚಾರಿಸ್ರಿ. ಸೊ ಅವರು ಏನೆಲ್ಲ ಇನ್ನ ಎಕ್ಸ್ಟ್ರಾ ಡಾಕ್ಯುಮೆಂಟ್ಸ್ ಬೇಕಾಗಿತ್ತು ಅಂತಂದ್ರೆ ಅವ್ರು ನಿಮ್ಗೆ ಇನ್ಫಾರ್ಮ್ ಮಾಡ್ತಾರೆ. ಓಕೆನಾ? ಸೊ ನಂತರ ನಿಮ್ಗೆ ಲೋನ್ ಸಿಗುವಂತದ್ದು. ಇಷ್ಟು ಮಾಹಿತಿ ಪ್ರೆಸೆಂಟ್ ಆಗಿ ನಾನು ನಿನ್ನೆ ನಮ್ಮ ಹಾವೇರಿ ಡಿಸ್ಟ್ರಿಕ್ಟ್ ನಲ್ಲಿ ನಡೀತಾ ಇರೋ ವಿಶ್ವಕರ್ಮ ಯೋಜನೆ ಟ್ರೈನಿಂಗ್ ಸೆಂಟರ್ ವಿಸಿಟ್ ಮಾಡಿ ತಿಳ್ಕೊಂಡ್ ಬಂದಿರುವಂತದ್ದು ಮ್ಯಾನೇಜರ್ ಕಡೆ. ಸೊ ಅಲ್ಲಿ ವಿಡಿಯೋ ಮಾಡಕ್ ಕೊಡ್ಲಿಲ್ಲ, ಕೆಲವೊಂದು ಕ್ಲಿಪ್ಪಿಂಗ್ಸ್ ಅನ್ನ ತಗೊಂಡಿದ್ದೀನಿ, ಅದನ್ನ ವಿಡಿಯೋ ಮೇಲ್ಗಡೆ ಕೂಡ ಹಾಕಿದ್ದೆ. ಸೊ I hope ಈ ಮಾಹಿತಿ ನಿಮ್ಗೆ ಯೂಸ್ಫುಲ್ ಆಗಿದೆ ಅನ್ಕೊಳ್ತಾ ಇದ್ದೀನಿ. ಅಂಡ್ ಏನಾದ್ರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಮಾಡಿ. ಅಂಡ್ ಇದೇ ರೀತಿಯ ನನ್ನ ಪೇಜ್ ಫಾಲೋ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲಿ. ಅಂಡ್ ಯೂಟ್ಯೂಬ್ ಅಲ್ಲಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಆಲ್ಮೋಸ್ಟ್ ಈ ತರ ಯೋಜನಾ ಸ್ಕೀಮ್ಸ್ ಬಗ್ಗೆನೇ ಹೇಳ್ತಾ ಇರ್ತೀನಿ. ಇನ್ಫಾರ್ಮ್ ಆಗಿತ್ತು ನಿಮ್ಗೆ ತುಂಬಾ ಯೂಸ್ಫುಲ್ ಆಗಿದೆ ಅಂದ್ರೆ ವಿಡಿಯೋಕ್ಕೊಂದು ಲೈಕ್ ಮಾಡಿ. Thank you so much.